Hi friends, welcome back to SSG creation. ಇವತ್ತು ಒಂದು ರಿಕ್ವೆಸ್ಟೆಡ್ ವಿಡಿಯೋನ ಮಾಡ್ತಾ ಇದ್ದೀನಿ. ಏನಪ್ಪ ರಿಕ್ವೆಸ್ಟ್ ಅಂತಂದರೆ, 8 ಎಳೆ ದಾರನ ಯಾವ ರೀತಿ ರೆಡಿ ಮಾಡ್ಕೊತೀರಾ ಅಂತ ಒಬ್ಬರು ಕಾಮೆಂಟಲ್ಲಿ ಕೇಳಿದರು. ಹಂಗಾಗಿ ಇವತ್ತು 8 ಎಳೆ ದಾರನ ಯಾವ ರೀತಿ ಮಾಡ್ಕೊಳ್ಳೋದು ಕ್ರೋಶ ಹಾಕೋದಕ್ಕೆ ಅನ್ನೋದು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ವಿಡಿಯೋ ಮುಂಚೆ ಅಪ್ಲೋಡ್ ಮಾಡಿದ್ದೆ, ಬಟ್ ಅಷ್ಟು ಕ್ಲಿಯರಾಗಿ ಇದ್ದಿಲ್ಲ ಆ ವಿಡಿಯೋ. ಸೊ ಇದು ಕೂಡ ಮಾಡ್ತಾ ಇದ್ದೀನಿ, ಬಟ್ ಎಷ್ಟು ಹೆಲ್ಪ್ ಆಗುತ್ತೋ ನನಗೆ ಗೊತ್ತಿಲ್ಲ. ನಾನು ಯಾವ ಥರ ಮೆಥಡಲ್ಲಿ ದಾರನ ರೆಡಿ ಮಾಡ್ಕೊತೀನಿ ಅನ್ನೋದು ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ ಥರ ಈಸಿ ಅನಿಸುತ್ತೋ ಆ ರೀತಿ ಮಾಡಿಕೊಂಡು ವರ್ಕ್ ಮಾಡ್ಕೊಳ್ಳಿ. ಇದೇ ಥರ ಮಾಡ್ಕೋಬೇಕು ಅಂತ ಏನಿಲ್ಲ, ಸಾಕಷ್ಟು ಐಡಿಯಾಗಳಿರುತ್ತೆ ಎಲ್ಲರಿಗೂ. ಸೊ ಒಬ್ಬೊಬ್ಬರು ಒಂದೊಂದು ಅವರವರ ಐಡಿಯಾದ ಮೇಲೆ ದಾರನ ಮಾಡ್ಕೊತಾರೆ. ಸೊ ನೀವು ನೋಡಿ, ನಿಮಗೆ ಯಾವ ಥರ ಕಂಫರ್ಟ್ ಅನಿಸುತ್ತೋ ಆ ರೀತಿ ಮಾಡ್ಕೊಳ್ಳಿ. ಸೊ ನಾನು ಯಾವ ಥರ ಮಾಡ್ಕೊತೀನಿ ಅನ್ನೋದು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ನೋಡಿ, ನಾನು ಮಾಡ್ಕೊಳ್ಳುವಂಥ ದಾರ ಮಾಡಿಕೊಂಡ್ರೆ ಕಂಪ್ಲೀಟಾಗಿ ಡಿಸೈನು ಎಷ್ಟು ಮುಗಿದೋಗುತ್ತೆ ಅಂತಂದರೆ, ಸೀರೆಗೆ ಒಂದು ಹಾಫ್ಗಿಂತ ಜಾಸ್ತಿವರೆಗೂ ಈ ದಾರ ಅನ್ನೋದು ಬರುತ್ತೆ. ನಾನು ಯಾವ ಥರ ಮಾಡ್ಕೊತೀನಲ್ಲ, ಒಂದೇ ಸತಿ ರೆಡಿ ಮಾಡ್ಕೊಂಡಿರೋದು, ಎಲ್ಲಿ ದಾರನ ಅಟ್ಯಾಚ್ ಮಾಡ್ಕೊಳ್ದೆ ಈ ರೀತಿ ಒಂದು ಹಾಫ್ಗಿಂತ ಜಾಸ್ತಿ ಸೀರೆಗೆ ದಾರ ಅನ್ನೋದು ಬರುತ್ತೆ. ಇನ್ನೊಂದು ಕಾಲು ಭಾಗಷ್ಟು ಉಳ್ಕೊಳ್ಳುತ್ತೆ ಅಷ್ಟೇ, ಅಲ್ಲೇವರೆಗೂ ದಾರ ಬರುತ್ತೆ. ಅದು ಯಾವ ಥರ ಅನ್ನೋದು ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಸೀರೆಗೆ ದಾರ ಖಾಲಿಯಾಗಿದೆ. ಈಗ 8 ಎಳೆ ದಾರನ ಮತ್ತೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಬನ್ನಿ ನೋಡೋಣ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೊಸಬ್ರು ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ ಬೇಗ. ಬನ್ನಿ ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ನೋಡಿ, ಇದು ಬಂದು ನಮ್ಮ ಹಾಲು. ಇಲ್ಲಿ ಬಂದು ನಾನು ಡೈನಿಂಗ್ ಟೇಬಲ್ ಚೇರ್ನ ಇಟ್ಟಿದ್ದೀನಿ. ಆಲ್ರೆಡಿ ದಾರನ ನಾನು ರೆಡಿ ಮಾಡಿದ್ದೀನಿ. ಯಾಕಂದರೆ ಒಬ್ಬಳೇ ಇದ್ದೀನಿ, ವಿಡಿಯೋ ಮಾಡೋದಕ್ಕೆ ಯಾರೂ ಇಲ್ಲ. ಮಾಡ್ತಾಯಿದ್ರೆ ತೋರಿಸೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಂಗಾಗಿ ಆಲ್ರೆಡಿ ನಾನು ಇಟ್ಟಿರೋದ್ರಿಂದ ತೋರಿಸ್ತಾ ಇದ್ದೀನಿ. ಇಲ್ಲಿ ಬಂದು ನಾನು ಡೈನಿಂಗ್ ಟೇಬಲ್ದು ಒಂದು ಚೇರನ್ನ ಇಟ್ಟಿದ್ದೀನಿ. ಈ ಕಡೆ ನೋಡಿ, 8 ಎಳೆ ದಾರನ ಆಲ್ರೆಡಿ ನಾನು ಸುತ್ತಿದ್ದೀನಿ. 8 ಎಳೆ ಇದೆ, ನಿಮಗೆ ಕಾಣಿಸುತ್ತೆ ಅಂದ್ಕೊಂಡಿದ್ದೀನಿ. 1 2 3 4 5 6 7 8, 8 ಎಳೆ ಇದೆ. ಹಾಗೆ ಈ ಕಡೆ ಕೂಡ 8 ಎಳೆ ದಾರ ಇದೆ. ಸೊ ಎರಡನ್ನೂ ನಾನು ಜಾಯಿಂಟ್ ಮಾಡಲ್ಲ, ಒಂದು ಸೈಡ್ ಮಾತ್ರ ಕಟ್ ಮಾಡ್ಕೊತೀನಿ ಅಷ್ಟೇ. ಒಂದು ಸೈಡ್ ಕಟ್ ಮಾಡಿಕೊಂಡಾಗ ಎಷ್ಟು ಲೆಂತಿಯಾಗಿ 8 ಎಳೆ ದಾರ ಬಂದಿದೆ ಅಂದರೆ ನೋಡಿ, ಈ ಕಡೆಯಿಂದ ಆ ಕಡೆ ಕಿಟಕಿವರೆಗೂ ನಾನು 8 ಎಳೆ ದಾರನ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ಕಾಣಿಸುತ್ತೆ ಅಂದ್ಕೊಂಡಿದ್ದೀನಿ ವಿಡಿಯೋದಲ್ಲಿ. ಸೊ ಸ್ವಲ್ಪ ನಮ್ಮ ಮನೆ ಹಾಲ್ ಉದ್ದ ಇದೆ, ಹಾಗಾಗಿ ನನಗೆ ಸಾಕಷ್ಟು ದಾರ ಆಗುತ್ತೆ. ನಾನು ಎಲ್ಲ ಡಿಸೈನ್ಗೆ ದಾರ ಇದೇ ರೀತಿ ಮಾಡ್ಕೊತೀನಿ. ಮಿಷನಲ್ಲಿ ಮಾಡಿಕೊಂಡ್ರೆ, ರೊಟ್ಟೆಲಿ ಸುತ್ತಕೊಂಡ್ರೆ ತುಂಬ ಸಾಲ್ಟೇಜೇ ಬರುತ್ತೆ. ಬಟ್ ಈ ಥರ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತಂದರೆ ದಾರ ಬಂದು ತುಂಬಾ 8 ಎಳೆ ದಾರ ನಮಗೆ ಸಿಗುತ್ತೆ. ಸಿಂಪಲ್ ಡಿಸೈನ್ ಆದ್ರಂತೂ ಕಂಪ್ಲೀಟಾಗಿ ಸೀರೆ ಫುಲ್ಲಾಗಿ ನೀವು ಹಾಕ್ಕೋಬೋದು. ಮತ್ತು ದಾರ ಜಾಯಿಂಟ್ ಮಾಡ್ಕೊಳ್ಳೋಂಥ ಅವಶ್ಯಕತೆಯೇ ಇರೋದಿಲ್ಲ. ಜಸ್ಟ್ ಈ ರೀತಿ ನಾನು ಒಂದು ರೀತಿ ವಾಕ್ ಕೂಡ ಆದಂಗೆ ಆಗುತ್ತೆ, ದಾರ ಕೂಡ ಆಗುತ್ತೆ. ಸೊ ಇಲ್ಲಿ ಹೊರಗಡೆ ಏನು ಕಿಟಕಿ ಏನಿದೆಯಲ್ವ, ಈ ಕಿಟಕಿಯಿಂದ ಈ ಕಡೆ ಮತ್ತೆ ದಾರನ ಎಳ್ಕೊಂಡು ಈ ರೀತಿ 8 ಎಳೆ ದಾರ ಅನ್ನೋದು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಒಂದು ಸೈಡಲ್ಲಿ ಈ ರೀತಿ ದಾರನ ಕಟ್ ಮಾಡಿಕೊಂಡು ಯಾವುದ್ರಲ್ಲಿ ಸುತ್ಕೊತೀನಿ ಅಂತಂದರೆ, ಇದೇ ನಾವು ಫಸ್ಟು ದಾರನ ಯೂಸ್ ಮಾಡ್ತೀವಲ್ವ, ಇದು ಖಾಲಿಯಾಗಿರುತ್ತೆ. ಇದೇ ದಾರಕ್ಕೆ ನಾನು 8 ಎಳೆ ದಾರನ ಸುತ್ಕೊತೀನಿ.
ಸೊ ಇನ್ನೊಂದು ಸತಿ ತೋರಿಸ್ತಾ ಇದ್ದೀನಿ ನೋಡಿ. ಒಂದೇ ಸೈಡಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈ ಕಡೆ 8 ಎಳೆ ಇದೆ, ಈ ಕಡೆ 8 ಎಳೆ ಇದೆ. 8 ಎಳೆನ ಈ ರೀತಿ ಸುತ್ಕೊತಾ ಇದ್ದೀನಿ. ಒಂದು ಕಡೆ ಈ ಥರ ಎಳ್ಕೊಂಡು ಎಳ್ಕೊಂಡು ದಾರನ ಸುತ್ಕೊಂಡ್ಬಿಟ್ರೆ ತುಂಬ ದಾರ ರೆಡಿ ಆಗುತ್ತೆ. ಈಗ ಎಲ್ಲ ದಾರನ ಸುತ್ಕೊಂಡಿದ್ದೀನಿ. ಇಷ್ಟು ದಾರ ಕ್ರೋಶ ಡಿಸೈನ್ ಹಾಕೋದಕ್ಕೆ ಈಗ ರೆಡಿಯಾಗಿದೆ. ಈಗ ಬಂದು ಇಲ್ಲೇನು ವರ್ಕ್ ಸ್ಟಾಪ್ ಆಗಿದೆಯಲ್ವ ನನಗೆ, ಇದಕ್ಕೆ ನಾನು ಜಾಯಿಂಟ್ ಮಾಡ್ಕೊತಾ ಇದ್ದೀನಿ. ಇನ್ನು ಸ್ವಲ್ಪ ಇಲ್ಲಿ ನೋಡಿ, ನಾನು ದಾರ ಎಲ್ಲಿ ಖಾಲಿ ಮಾಡಿದ್ದೀನಿ ಅಂದರೆ ಜಸ್ಟ್ ಇನ್ನೂ ಒಂದು ಡಬಲ್ ಕ್ರೋಶನ ಹಾಕಿಬಿಟ್ಟು ಇಲ್ಲಿ ಕುಚ್ಚು ಕಟ್ಟೋದಕ್ಕೆ ಚೈನ್ಸ್ ಬರುತ್ತೆ. ಸೊ ಅಲ್ಲಿ ದಾರನ ಜಾಯಿಂಟ್ ಮಾಡಿಕೊಂಡ್ರೆ ಎರಡು ದಾರ ಜಾಯಿಂಟ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಥ್ರೆಡ್ ಏನು ಉಳಿಯುತ್ತಲ್ವ. ಇಲ್ಲಿ ನೋಡಿ, ನಾನು ದಾರನ ಜಾಯಿಂಟ್ ಮಾಡಿ ಚೈನ್ಸ್ ಕೂಡ ಹಾಕಿದ್ದೀನಿ. ಆದಷ್ಟು ದಾರ ಬಂದು ಕುಚ್ಚು ಬರೋ ಹತ್ರದಲ್ಲೇ ಜಾಯಿಂಟ್ ಮಾಡ್ಕೊಳ್ಳಿ. ಯಾಕಂದರೆ ಇಲ್ಲೇನು ಗಂಟು ಹಾಕಿರ್ತೀವಲ್ವ, ಈ ದಾರ ಬಂದು ಕುಚ್ಚು ಒಳಗಡೆ ಹೋಗ್ಬಿಡುತ್ತೆ. ಅಕಸ್ಮಾತ್ ಒಂದೊಂದು ಸತಿ ಬರೋದಿಲ್ಲ, ಮಧ್ಯದಲ್ಲಿ ಡಿಸೈನ್ ಇರುವಂಥ ಮಧ್ಯದಲ್ಲಿ ಖಾಲಿ ಆಗುತ್ತೆ. ಅವಾಗ ನೀವು ಏನು ಮಾಡಬೇಕು ಅಂದರೆ ಆದಷ್ಟು ಕುಚ್ಚು ಹತ್ರನೇ ಬರ್ರಿ. ಸ್ವಲ್ಪ ಜಾಸ್ತಿ ದಾರ ಸ್ವಲ್ಪ ವೇಸ್ಟ್ ಆದರೂ ಪರವಾಗಿಲ್ಲ, ಕಟ್ ಮಾಡ್ಕೊಂಬಿಟ್ಟು ಆ ಕುಚ್ಚು ಬರೋದ್ರಲ್ಲೇ ಜಾಯಿಂಟ್ ಮಾಡ್ಕೊಳ್ಳೋದನ್ನು ನೋಡ್ಕೊಳ್ಳಿ. ಯಾಕಂದರೆ ಅದು ಕುಚ್ಚಲ್ಲಿ ಕವರ್ ಆಗಿಬಿಡುತ್ತೆ. ಮತ್ತು ಗಮ್ ಪೇಸ್ಟ್ ಮಾಡೋದು, ಒಂದು ಹೊಲಿಗೆ ಹಾಕೋದು, ಅದು ಯಾವುದು ಕೆಲಸ ಇರೋದಿಲ್ಲ. ನೀಟಾಗಿ ಅದು ಕುಚ್ಚು ಒಳಗಡೆ ಹೋಗ್ಬಿಡುತ್ತೆ. ನಿಮಗೆ ಎಲ್ಲಿ ನೀಟಾಗಿ ದಾರ ಅನ್ನೋದು ಫಿನಿಶಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈ ಥರ ನಾನು ದಾರ ಮಾಡ್ಕೊಳ್ಳುವಂಥ ವಿಧಾನ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ನಿಮಗೆ ಬರಲ್ಲ ಅಂತ ಅನ್ನಂಗಿದ್ರೆ ಮಿಷನ್ ಬಾಬಿನ್ಗಳಿರುತ್ತೆ ಮನೆಯಲ್ಲಿ, ಮಿಷನ್ ವರ್ಕ್ ಮಾಡ್ಕೊಳ್ಳೋಂಗಿದ್ರೆ. ಸೊ ಆ ಒಂದು 8 ಬಾಬಿನ ತೊಗೊಳ್ಳಿ. ಮಿಷನಿಂದ ದಾರಾನ ಫಸ್ಟು ರೇಷ್ಮೆ ದಾರಾನ ಎಲ್ಲ ಬಾಬಿನ್ಗಳಿಗೆ ಸುತ್ಕೊಂಡ್ಬಿಟ್ಟು ಎಲ್ಲ ದಾರ ಆ ಒಟ್ಟಿಗೆ 8 ಎಳೆ ದಾರ ತೊಗೊಂಡು ಮತ್ತು ಇನ್ನೂ ಒಂದು ಈ ಥರ ದಾರ ಏನಿದೆಯಲ್ಲ ಅದಕ್ಕೆ ಸುತ್ತಕೊಂಡು ಕೂಡ ನೀವು 8 ಎಳೆ ದಾರನ ರೆಡಿ ಮಾಡ್ಕೋಬೋದು. ಸೊ ಅದು ನೀವು ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಆ ಥರ ಮಾಡ್ಕೊಳ್ಳಿ. ಇಲ್ಲಾಂದರೆ ಈ ಥರ ಬೇಕಿದ್ದರೆ ನಿಮಗೆ ಅನುಕೂಲ ಇತ್ತು ಅಂದರೆ, ಇದು ನಿಮಗೆ ಇಷ್ಟ ಆಯಿತು ಅಂದರೆ ಈ ಥರ ಕೂಡ ನೀವು ಮಾಡ್ಕೋಬೋದು. ಬಟ್ ನಾನು ಯಾವ ಥರ ಮಾಡ್ಕೊತೀನಿ ಅನ್ನೋದನ್ನು ತೋರಿಸಿದ್ದೀನಿ. ಇದು ಈಸಿ ಆದರೆ ಮಾತ್ರ ಫಾಲೋ ಮಾಡಿ, ಇಲ್ಲಾಂದರೆ ನಿಮಗೆ ಯಾವುದು ಕಂಫರ್ಟ್ ಅನಿಸುತ್ತೋ ಆ ಥರ 8 ಎಳೆ ದಾರನ ನೀವು ಮಾಡ್ಕೋಬೋದು. ಇನ್ನೊಬ್ಬರು ನಿಮ್ಮ ಮಿಷನ್ ತೋರಿಸಿ ಅಂತ ಕೇಳಿದರು, ಬನ್ನಿ ನನ್ನ ಮಿಷನ್ನ ತೋರಿಸ್ತೀನಿ. ಸೊ ನನ್ನ ಮಿಷನ್ ಬಂದು ಇದು ಇದೆ, ಓಲ್ಡ್ ಮಿಷನ್ನು. ನಾನು ತೊಗೊಂಡಿರೋದು ಸೆಕೆಂಡ್ ಹ್ಯಾಂಡ್ಲು, ಫಸ್ಟ್ ಹ್ಯಾಂಡ್ ಏನು ತೊಗೊಂಡಿಲ್ಲ. ಜಸ್ಟು ನನ್ನ ಮನೆ ಕೆಲಸಕ್ಕೆ ಬರುತ್ತೆ. ನಾನು ಫ್ರೀ ಇದ್ದಾಗ ನನ್ನ ಸೀರೆಗೆ ಏನಾದರೂ ಡ್ರೆಸ್ಗಳಿಗೆ ಅಥವಾ ನನಗೆ ಲೂಸಾಗಿದ್ದರೆ ಒಂದು ಹೊಲಿಗೆ ಹಾಕ್ಕೊಳ್ಳೋಕ್ಕೆ ಇರಲಿ ಅಂತ ಹೇಳ್ಬಿಟ್ಟು ಇಟ್ಕೊಂಡಿರುವಂಥ ಮಿಷನ್ನು. ನಾನು ಯಾವುದೇ ಒಂದು ಫಾಲ್ಸ್ ಹಚ್ಚಲ್ಲ, ಬ್ಲೌಸ್ ಹೊಲಿಯಲ್ಲ, ಏನೂ ಮಾಡೋದಿಲ್ಲ. ಬಟ್ ಕೆಲವೊಂದು ಸತಿ ಏನಾಗುತ್ತಂದರೆ ಯಾರಾದರೂ ಹೊಸ ಕಸ್ಟಮರ್ ಬಂದು ಸ್ಯಾರೀಸ್ ಕೊಟ್ಟಿರ್ತಾರೆ, ಒಂದು ಕಡೆ ಅವರು ಪಿಕೋ ಮಾಡಿಸಿರೋದಿಲ್ಲ. ಆವಾಗ ನಾನು ಇನ್ನೊಬ್ರ ಮನೆಗೆ ಹೋಗೋದು, ಇನ್ನೊಬ್ರ ಹತ್ರ ಕೊಟ್ಟು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅರ್ಜೆಂಟಲ್ಲಿ ಇರುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ಹೆಲ್ಪ್ ಆದರೂ ಆಗುತ್ತೆ ಅಂತ ಹೇಳ್ಬಿಟ್ಟು ತಂದ್ಕೊಂಡಿದ್ದೀನಿ. ಯಾರೋ ಒಬ್ಬರು ಅಪರೂಪಕ್ಕೆ ಆ ಥರ ಕೊಡ್ತಾರೆ. ಇನ್ನು ಉಳ್ಕಿರುವಂಥ ಎಲ್ಲ ಕಸ್ಟಮರ್ ಬಂದು ಫಾಲ್ಸ್ ಪಿಕೋ ಮಾಡಿಸೇ ಕೊಡ್ತಾರೆ. ಅಕಸ್ಮಾತ್ ಮಾಡಿಸ್ಕೊಂಡು ಬಂದಿಲ್ಲ ಅಂದರೂ ಕೂಡ ನಾನು ಅವ್ರಿಗೆ ಹೇಳ್ತೀನಿ, ಫಸ್ಟು ನೀವು ಫಾಲ್ಸ್ ಹಾಕಿನೇ ಕೊಟ್ಬಿಡಿ ನನಗೆ ಅಂತ. ಯಾಕಪ್ಪ ಅಂತಂದರೆ ಕುಚ್ಚು ಹಾಕ್ಕೊಟ್ರೆ ಅವ್ರಿಗೆ ನೀಟ್ ಫಿನಿಶಿಂಗ್ ಆಗಿ ಹಾಗೆ ಇರುತ್ತೆ. ಕುಚ್ಚಾಕಿ ಫಾಲ್ಸ್ ಹಾಕೋಕೆ ಕೊಟ್ಟರೆ ಈ ಫಾಲ್ಸ್ ಹಾಕೋರು ಏನು ಮಾಡ್ತಾರೆ ಅಂದರೆ ಕೈ ಹೊಲಿಗೆ ಹಾಕಬೇಕಾದ್ರೆ ಸೀರೆನ ಸ್ಪ್ರೆಡ್ ಮಾಡ್ಕೊತಾರಲ್ವ. ಸೊ ಕಂಪಲ್ಸರಿ ಬೇಕೇ ಬೇಕು, ಅವ್ರು ಹೊಲಿಗೆ ಹಾಕಬೇಕು ಅಂದರೆ ಸೀರೆನ ಅವರು ಅಗಲವಾಗಿ ಹರ್ಕೊಳ್ಳೇಬೇಕಾಗುತ್ತೆ. ಆ ಟೈಮಲ್ಲಿ ಕುಚ್ಚು ಸ್ವಲ್ಪ ಆ ಕಡೆ ಈ ಕಡೆ ಫೋಲ್ಡಿಂಗ್ ಆಗುವಂಥ ಚಾನ್ಸಸ್ ಇರುತ್ತೆ ಹೊರತಾಗಿ ಹಾಳಾಗುವಂಥ ಚಾನ್ಸಸ್ ಏನು ಇರೋದಿಲ್ಲ.
ಬಟ್ ಆ ಥರ ಆಗಬಾರ್ದು ಅಂತಂದರೆ ನೀವು ಫಸ್ಟು ಫಾಲ್ ಪಿಕೋ ಎರಡನ್ನೂ ಮಾಡಿಸಿ ಕುಚ್ಚು ಹಾಕ್ಸ್ಕೊಳ್ಳೋದ್ರಿಂದ ನಾವು ಹಾಕಿರುವಂಥ ಕುಚ್ಚು ಏನಿದೆಯಲ್ಲ ಫೋಲ್ಡ್ ಮಾಡಿಕೊಡ್ತೀವಲ್ವ, ಅದು ತುಂಬ ಚೆನ್ನಾಗಿ ನೀಟಾಗಿ ಇರುತ್ತೆ. ಸೊ ಹಂಗಾಗಿ ನನಗೆ ಆಲ್ಮೋಸ್ಟ್ ಫಾಲ್ ಪಿಕೋ ಎಲ್ಲ ಮುಗಿಸ್ಕೊಂಡೇ ಬರುತ್ತೆ, ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಜಸ್ಟ್ ಎಲ್ಲೋ ಒಂದು ಅಪರೂಪ ಹಾಗೆ ಕೊಡ್ತಾರೆ, ಆವಾಗ ಈ ಥರ ಒಂದು ಜಿಗ್ಜಾಗ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಮಿಷನ್ನ ನಾನು ಇಟ್ಕೊಂಡಿದ್ದೀನಿ. ಜಾಸ್ತಿ ಯೂಸ್ ಮಾಡಲ್ಲ, ಬಟ್ ಯೂಸ್ ಆಗಿರೋದು ಯೂಟ್ಯೂಬ್ ವೀಡಿಯೋ ಮಾಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿ ಯೂಸ್ ಆಗಿದೆ ಈ ಮಿಷನ್ನು. ಅದೇ ಅಂತಾರಲ್ಲ, ಯಾವುದೇ ವಸ್ತು ನಾವು ತೊಗೊಂಡ್ರು ಕೂಡ ವೇಸ್ಟ್ ಆಗೋದಿಲ್ಲ ಅಂತ. ಸೊ ನನಗಂತೂ ಯಾವ ವಸ್ತು ವೇಸ್ಟ್ ಆಗಿಲ್ಲ, ಬಾಳಿಕೆ ಬಂದಿದೆ. ಇದೇ ಆಗಿದೆ ನನ್ನ ಮಿಷನ್ನು. ಮಿಷನ್ ಬಗ್ಗೆ ಅಷ್ಟೊಂದು ಮಾಹಿತಿ ಕೇಳೋಕ್ಕೆ ಹೋಗಬೇಡಿ, ಯಾಕಂದರೆ ನಾನು ಟೇಲರ್ ಕೆಲಸ ಮಾಡಲ್ಲ. ಮಾಡಿದರೆ ನಾನು ಡೀಟೇಲಾಗಿ ಹೇಳ್ಬೋದು. ಬಟ್ ಕ್ರೋಶ ವರ್ಕ್ ಮಾಡ್ತೀನಿ, ಅದ್ರದ್ದು ಏನಾದರೂ ಡೌಟ್ ಇದ್ದರೆ ಕೇಳಿ, ನಾನು ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು, ಹೆಲ್ಪ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಹೆಲ್ಪ್ ಆಗಿದ್ದರೆ ಕಾಮೆಂಟ್ ಮಾಡಿ ಹೆಲ್ಪ್ ಆಯಿತು ಅಂತ. ಸೊ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಹಾಗೆ ಯಾರಿಗಾದರೂ ಯೂಸ್ ಆಗಿದ್ದರೆ ಶೇರ್ ಮಾಡಿ. ಹಾಗೆ ಕೆಳಗಡೆ ಹೈಪ್ ಇರುತ್ತೆ, ಹೈಪನ್ನು ಒತ್ಬಿಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಮತ್ತೆ ಒಂದು ಕ್ರೋಶ ಡಿಸೈನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.